ನಮ್ಮ ಎಲ್ಲ ಆತ್ಮೀಯ ಪ್ರೀತಿಯ ಸ್ನೇಹಿತರೆ ಹಾಗೂ ಬಂಧು ಬಳಗದ ಮಿತ್ರರಿಗೆ, ಸಮಸ್ತ ಕನ್ನಡ ನಾಡಿನ ನಮ್ಮೆಲ್ಲರ ಮಹಾಜನತೆಗೆ ನಮಸ್ಕಾರ. ಕೇಂದ್ರ ಸರ್ಕಾರದಿಂದ ಮಹಿಳೆಯರ ಸಲುವಾಗಿ 3 ಲಕ್ಷ ಸಾಲವನ್ನ ಕೊಡ್ತಾ ಇದೆ. ಅದು ಕೂಡ 1 ರೂಪಾಯಿನೂ ಕೂಡ ಬಡ್ಡಿ ಕಟ್ಟಬೇಕಾಗಿಲ್ಲ, ಯಾವುದೇ ಗ್ಯಾರಂಟಿ ದಾಖಲೆಗಳನ್ನು ಕೊಡಬೇಕಾಗಿಲ್ಲ. ಗ್ರಾಮೀಣ ಮಹಿಳೆಯರಿಗೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡ್ತಾ ಇದೆ. ನೀವು ಯಾವುದೇ ಬಿಸಿನೆಸ್ ಅನ್ನ ಶುರು ಮಾಡ್ಬೇಕಂತ ಅನ್ಕೊಂಡಿದ್ರೆ ನೀವು ಉದ್ಯೋಗಿನಿ ಸ್ಕೀಮ್ನ ಅಡಿಯಲ್ಲಿ ಇದರ ಒಂದು ಸದುಪಯೋಗವನ್ನ ಪಡ್ಕೋಬಹುದಾಗಿರ್ತದ. ಸೊ ನೀವು ಏನಾದರೂ ಹಿಂದುಳಿದ ವರ್ಗದ ಮಹಿಳೆಯರಾಗಿದ್ರೆ ನಿಮಗೆ 3 ಲಕ್ಷ ಸಾಲ ಸಿಗುತ್ತೆ. ಅದ್ರ ಜೊತೆಗೆ 1.5 ಲಕ್ಷ ನೀವು ಮರುಪಾವತಿ ಮಾಡಿದ್ರೆ ಆಯ್ತು. ಅದೇ ನೀವು ವಿಶೇಷ ವರ್ಗ ಅಥವಾ ಸಾಮಾನ್ಯ ವರ್ಗಕ್ಕೆ ಸೇರಿದವರಾಗಿದ್ರೆ 3 ಲಕ್ಷ ಸಾಲ ಸಿಗುತ್ತೆ. ಅದರ ಜೊತೆಗೆ ನೀವು 2.1 ಲಕ್ಷ ಮರುಪಾವತಿಯನ್ನ ಮಾಡಿದ್ರೆ ಆಯ್ತು. ಸೊ ಯಾರೆಲ್ಲ ಸಾಲವನ್ನ ಪಡಿಬಹುದು ಅಂತ ನೋಡುವುದಾದ್ರೆ, ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಕಡಿಮೆ ಇರಬೇಕು. ಒಂಟಿ ಮಹಿಳೆಯರು ಅಥವಾ ಅಂಗವಿಕಲರಿಗೆ ಕುಟುಂಬದ ವಾರ್ಷಿಕ ಆದಾಯ ಮಿತಿ ಇರುವುದಿಲ್ಲ. ಜೊತೆಗೆ ನಿಮ್ಮ ವಯಸ್ಸು 18ರಿಂದ 55 ವರ್ಷದ ಒಳಗೆ ಇರಬೇಕಾಗುತ್ತೆ. ಸೊ ನೀವು ಈ ಒಂದು ಲೋನ್ಗೆ ಅಪ್ಲೈ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಏನೇನ್ ಡಾಕ್ಯುಮೆಂಟ್ ಬೇಕು ಅಂದ್ರೆ, ಆಧಾರ್ ಕಾರ್ಡ್, ಎರಡು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರಗಳು, ಜನನ ಪ್ರಮಾಣ ಪತ್ರ, ವಿಳಾಸ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮತದಾರರ ಗುರುತಿನ ಚೀಟಿ, BPL card, bank ಖಾತೆಯ ಪ್ರತಿಗಳು ಇವೆಲ್ಲವೂ ಬೇಕಾಗ್ತಾವ. ಸೊ ಹಾಗಾದ್ರೆ ಎಲ್ಲಿ ಅಪ್ಲೈ ಮಾಡಬೇಕು ಅಂತ ಹೇಳುವುದಾದ್ರೆ, ಸೇವಾ ಸಿಂಧು ಪೋರ್ಟಲ್ ನಲ್ಲಿ ಅಪ್ಲೈ ಮಾಡಬಹುದು. ಸೊ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಮಾಹಿತಿ ಬೇಕು ಅಂತಂದ್ರೆ ಕಂಪ್ಲೀಟ್ ಆದಂತ ಒಂದು ಮಾಹಿತಿಯನ್ನ ನೀಡಿದ್ದೀನಿ. ಹಾಗಾಗಿ ನೀವು ಈ ಕೂಡಲೇ ನನ್ನ ಒಂದು ಚಾನಲ್ ಅನ್ನ ಎಲ್ಲರೂ ತಪ್ಪದೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಶೇರ್ ಮಾಡ್ರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಎಂದು ಎಲ್ಲರಿಗೊಂದು ಮನವಿಯನ್ನ ಮಾಡೋದ್ರ ಮುಖಾಂತರ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು. Thank you so much.